ಹಾಂ ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಬಾಲಾಜಿ ಬಟರ್ ಮಿಲ್ಕ್ ಅಂತ, ಆಯಿತಾ. ಚಿಕ್ಕಲ್ಸಂದ್ರವರು ಇದನ್ನು ಇಡೀ ಬೆಂಗಳೂರು ಬೆಂಗಳೂರು ಕೊಡ್ತಾಯಿದ್ದಾರೆ. ಈಗ ನಾವು ರೈತರ ಸಂಘದ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದೆ. ಇಲ್ಲಿಗೆ ಬೆಂಗಳೂರು, ಮಂಡ್ಯದಿಂದ ಬೆಂಗಳೂರು ಬಂದು ಮತ್ತೆ ಕೋಲಾರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಫೆಬ್ರವರಿ ಇಪ್ಪತ್ತೆಂಟು ಅಂತಿದೆ ಅಷ್ಟೇ. ಇಲ್ಲೇನೂ ಇಲ್ಲ, ಯಾವ ಸರ್ಟಿಫೈಡು ಇಲ್ಲ ಇಲ್ಲಿ. ನಿಮಗೆ ಫೋಟೋ ಕೂಡ ಕಳಿಸ್ತೀನಿ ನೋಡಿ. ಕ್ವಾಂಟಿಟಿ ಕ್ವಾಲಿಟಿ ಅಷ್ಟೇ, ಯಾವ ಸರ್ಟಿಫೈಡ್ ಇಲ್ಲ. ಯಾವನ್ ಮಾಡ್ತಾನೆ ಅಂತ ಅವ್ನಿಗೆ ಫೋನ್ ಕೂಡ ಮಾಡಿದೆ, ಆಯಿತಾ. ನೋಡಿ, ಇಲ್ಲಿ ಇದರೊಳಗಡೆ ಇರೋದು ಬರೀ ನೀರು. ಇಲ್ಲಿ ಹಾಕಿರೋದು ಬಾಲಾಜಿ ಬಟರ್ ಮಿಲ್ಕ್ ಅಂತ ಹಾಕ್ಬೇಕು. ನೋಡಿ, ಬರೀ ಮಜ್ಜಿಗೆ ಅಷ್ಟೇ, ಬಟರ್ ಮಜ್ಜಿಗೆ ಮಿಲ್ಕು. ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟರು ಯಾವ್ರಿ ಫುಡ್ ಆಫೀಸರ್ಗಳು? ಹಾಂ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ರೈತರು ಬೆಳೆದಂತಹ ಹಾಲು ಮೊಸರಿಂದ ಇವತ್ತು ಯಾವನ ಯಾವನೋ ಸಂಪಾದನೆ ಮಾಡ್ಕೊಂಡು ಇದು ಎಷ್ಟು ಬೀಳುತ್ತೆ ಗೊತ್ತಾ ನಿಮಗೆ? ಇಲ್ಲಿ ಹತ್ತು ರೂಪಾಯಿ ಅಂತ ಹಾಕಿದ್ರಲ್ವಾ, ಮೂರುವರೆ ರೂಪಾಯಿ ಬೀಳುತ್ತಂತೆ ಹೋಲ್ಸೇಲ್. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಮೂರುವರೆ ರೂಪಾಯಿಗೆ ಇವನು ಯಾವ ಕ್ವಾಂಟಿಟಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾನೆ ಇಲ್ಲಿರೋ ಪ್ರಕಾರ ಒಂದು ಅರ್ಥ ಮಾಡ್ಕೊಳ್ಳಿ. ಈಗ ಅವನು ಆಡಿಯೋ ಕೂಡ ನಾನು ಹಾಕ್ತೀನಿ ನಿಮ್ಮ ಜೊತೆಲಿ, ಅವನೇನು ಮಾತಾಡೋಣ ಅಂತ ಕೂಡ ಆಡಿಯೋ ಹಾಕ್ತೀನಿ ನಿಮಗೆ. ಇಡೀ ರಾಜ್ಯದಲ್ಲಿ ಇದೊಂದೇ ಅಲ್ಲ, ಈ ಥರ ಬೇಕಾದಷ್ಟಿದೆ ನೋಡಿ. ಬಾಲಾಜಿ ಬಟರ್ ಮಿಲ್ಕ್ ಅಂತ ಇವನು ಗಜ್ಜ ಚಿಕ್ಕಲ್ಸಂದವನು, ಬೆಂಗಳೂರು. ಇಲ್ಲಿ ಫೋನ್ ನಂಬರ್ ಕೂಡ ಐತೆ, ನೀವೇ ಫೋನ್ ಮಾಡಿ ಕೇಳಿ ನೀನು ಯಾರು ಏನಪ್ಪ ಅಂತ ಅಷ್ಟು ಮಾತಾಡ್ತಾನೆ ಅವನು, ಆಯಿತಾ. ನೋಡಿ, ಫೆಬ್ರವರಿ ಇಪ್ಪತ್ತೆಂಟು, ಇವತ್ತೆಷ್ಟು ಇಪ್ಪತ್ತೆರಡನೇ ತಾರೀಕು ಇವತ್ತು, ಆಯಿತಾ. ಬಾಲಾಜಿ ಮಜ್ಜಿಗೆ, ಹಾಂ, ಇದಕ್ಕೆ ಯಾವುದೇ ರೀತಿಯಂಥ ಮಾನ್ಯತೆ ಇಲ್ಲ, ಆಯಿತಾ. ಇವರು ಫುಡ್ ಆಫೀಸರ್ಗಳು ಏನು ರೀ ಮಾಡ್ತಾಯಿದ್ರಿ? ಜೊತೆಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ತಾವೇನು ನೋಡ್ತಾ ಇದ್ದೀರಾ ಈ ಮಜ್ಜಿಗೆಗೆ ನೀರಾರು ಎಷ್ಟು ಚೆನ್ನಾಗಿದ್ದಾರೆ ನಿಮ್ಗೆ ಇಲ್ಲಿ ನೋಡಿ ತೋರಿಸ್ತೀನಿ ಈಗ. ಅದು ಹೆಂಗೆ ನೋಡಿ, ಇಲ್ಲಿ ನೀರಾರು ಎಷ್ಟು ಚೆನ್ನಾಗೈತೆ ಗೊತ್ತಾ ನೋಡಿ. ನೀರು ನೀರಾರು ಇನ್ನೂ ಗಟ್ಟಿ ಐತೆ. ಹಾಂ, ನಮ್ಮ ರೈತರು ಬೆಳೆದಂಥ ಮಜ್ಜಿಗೆ, ಹಾಲು ಮಜ್ಜಿಗೆನ ನೀವು ಈ ಥರ ನಮ್ಮ ರೈತರಿಗೆ ಕುಡಿಸಿ ನೀವು ಇಷ್ಟು ರೈಟಿಗೆ ಮಾಡ್ತಾ ಇರಲ್ಲ, ಮೂರು ರೂಪಾಯಿ ಹೋಲ್ಸೇಲ್ ಅಂತಾರ. ಹಾಂ, ಯಾವ ಲೆಕ್ಕಾಚಾರದಲ್ಲಿ ಯಾವ ಪರ್ಮಿ ನಾಳೆ ದಿನ ಏನೇನ ಡೇಟು ಎಕ್ಸ್ಪೈರಿ ಆಗಿ ಅಥವಾ ಇನ್ನಿತರ ಏನೋ ಸಮಸ್ಯೆಗಳಾಗಿ ಜನ ಸತ್ತರೆ ಯಾರು ಹೊಣೆ ಇದಕ್ಕೆ? ಯಾವನ ಏಜೆನ್ಸಿ, ನಾನು ಕೇಳಿದ್ದು ಏಜೆನ್ಸಿ ಕೊಡ್ತೀರಾ ಅಂತ, ಹೌದು ಕೊಡ್ತೀವಿ ಅಂತಾನೆ. ಏಜೆನ್ಸಿ ಪರ್ಮಿಷನ್ ಕೊಡೋಕೆ ಇವರಿಗೆಲ್ಲ ಯಾರು ಕೊಟ್ಟಿದ್ದು? ಹಾಗೆ ನಿಮ್ಗೆ ಆಡಿಯೋ ಕೂಡ ಕಳಿಸ್ತೀನಿ ನೋಡಿ ಮುಂದೆ, ಅವ್ನು ಮಾತಾಡೋ ಆಡಿಯೋ ಕೂಡ ಹಾಕ್ತೀನಿ ಈಗ. ಇದು ಬೆಂಗಳೂರಲ್ಲಿ ಮಾರಾಟ ಆಗ್ತಾ ಇದೆ.
ಇಲ್ಲ, ನಾ ಕಳ್ಸ್ಕೊಡ್ತೀರ ಅಂತ ಹೇಳ್ಬಿಟ್ಟು ಅವನ ನೀನೇನಾದ್ರು ಬರಲ್ಲ ಕರ್ಕೊಬಿಟ್ರೆ
ಇಡೀ ರಾಜ್ಯದ ಫುಡ್ ಡಿಪಾರ್ಟ್ಮೆಂಟ್ ಏನ್ರಿ ಮಾಡ್ತಾ ಇದ್ದೀರಿ? ಏನು ಮಾಡ್ತಾ ಇದ್ದೀರಾ?
ಆಮೇಲೆ ಒಬ್ರಿಬ್ರು
ಅದೇ ರೈತರು ಬೆಳೆದಂಥ ಪದಾರ್ಥಗಳಿಗೆ ನೀವು ಉಳ್ಕಿಡ್ತೀರಾ
ಹೇಳ್ದಂಗಾರ.
ನೋಡಿ. ನಾನು ಬೆಂಗಳೂರಿಗೆ ಹೋಗ್ಬೇಕಾರೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮಜ್ಜಿಗೆ ತೊಗೊಂಡಿದ್ದು. ಈಗ ಎಲ್ಲಿದ್ದೀನಿ ನಾನು ಅಂತಂದರೆ ನೋಡಿ ಇಲ್ಲಿ
ಶಂಕರ್ನಾಗ್ ಚಿತ್ರಮಂದಿರ ಅಣ್ಣ. ಈ ಕಡೆ ಬೋರ್ಡ್ ಚೆನ್ನಾಗಿದೆ.
ಶಂಕರ್ನಾಗ್ ಚಿತ್ರಮಂದಿರ, ಕೋಲಾರ ರೋಡ್ಗೆ ಹೋಗ್ತಾ ಇದ್ದೀವಿ, ಆಂಧ್ರ ರೋಡ್ಗೆ.
ಹ್ಮ್, ಈ ಕಡೆ.
ಹಾಂ, ಎಂಥ ಮುಟ್ಟಾಳ್ರಿ ನೀವು ಫುಡ್ ಆಫೀಸರ್ಗಳು. ಅದೇ ನಂದಿನಿ ಕೊಟ್ಟರೆ ನೀವು ಇಲ್ದಿದ್ದೆಲ್ಲ ಫೇಕ್ ಮಾಡ್ಕೊಂಡು ಉಳುಕು ಉಳುಕುಗಳೆಲ್ಲ ಹಿಡಿತೀರ. ನಂದಿನಿಲಿ ಡೇಟ್ ಇಲ್ಲ, ನಂದಿನಿಲಿ ಎಕ್ಸ್ಪೈರಿ ಡೇಟು, ಹಾಂ, ಇದನ್ನೆಲ್ಲ ಯಾರು ಕಂಡು ಹಿಡಿತೀರಿ? ಏನೇನೋ ಇದೆಯಾ ಇಲ್ಲಿ? ಮ್ಯಾನುಫ್ಯಾಕ್ಚರ್ ಆಗೋದ ಯಾವಾಗ, ಮತ್ತು ಇದೇನೇನ ಎಕ್ಸ್ಪೈರಿ ಡೇಟು, ಇದಕ್ಕೆ ಸಂಬಂಧಪಟ್ಟಂಥ G S T, C S T, ಹಾಂ, ಇನ್ನೇನೇನ ಏನೇನ ಇದೆಯೇನ್ರಿ ಇಲ್ಲಿ?
ಹಲೋ.
ಸರ್, ಬಾಲಾಜಿ ಮಜ್ಜಿಗೆ ಅವರಾ?
ಹೌದು ಹೌದು.
ಸರ್, ನಾವು ಇದನ್ನ ಏನಕ್ಕೆ ತೊಗೊಬೇಕು ಅಂದರೆ ಏನು ಇನ್ವೆಸ್ಟ್ಮೆಂಟ್ ಮಾಡೋದು ಸರ್?
ಸರ್, ಹದಿನಾಲ್ಕು
ಹೌದಾ?
ಹಾಂ ಸರ್.
ಏನು ಕ್ಯಾಶ್ ಕೊಟ್ಟು ಗೂಡ್ಸ್ ತೊಗೊಂಡೋಗೋದಾ?
ಹಲಸೂರು ಪೊಲೀಸ್ ಸ್ಟೇಷನ್ ಈಗ.
ಹಾಂ ಸರ್, ಹಾಂ.
ಎಷ್ಟು ತೊಗೊಬೇಕು ಸರ್ ಸ್ಟಾರ್ಟಿಂಗು?
ಎಷ್ಟು ಎಷ್ಟು ಕೊಡ್ತಾರೆ ಇವಾಗ?
ಅದೇ ಸರ್, ಈಗ ಡೈಲಿ ಒಂದು ಒಂದು ವಾರ ಓಡುತ್ತೆ.
ಎಲ್ಲಿ ಸರ್?
ಹಾಂ, ಇಲ್ಲಿ ನಾಗರಬಾವಿ ಸೆಕೆಂಡ್ ಸ್ಟೇಜು.
ಸೆಕೆಂಡ್ ಸರ್, ಹಾಂ, ಸೆಕೆಂಡ್ ಸರ್.
ಹಾಂ, ಅದಕ್ಕೆ ಏನು ರೇಟ್ ಆಗುತ್ತೆ ನಮಗೆ ಅಂತ?
ಹಾಂ ಸರ್. ಬೇರೆ ಬೇರೆ ಮಾಡ್ತಿದ್ದೀರಾ ಇವಾಗ?
ಹಾಂ, ಬೇರೆ ಬೇರೆ ಇದೆ, ಇದು ಕೂಡ ಒಂದು ಹಾಕೋಣ ಅಂತ.
ಹಾಂ ಸರ್.
ಹಾಂ, ಅದಕ್ಕೆ ಎಷ್ಟು ತಗೋತೀರ, ಏನು ರೇಟು?
ಸರ್, ಮೂರುವರೆ.
ಮೂರುವರೆನಾ?
ಹಾಂ ಸರ್.
ಓಕೆ ಓಕೆ, ಅದಕ್ಕೇ ಕೇಳಿದೆ.
ಮೂರುವರೆ ಸರ್.
ಹ್ಞೂ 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 ಸರಿ ಸರ್, ಆಯಿತು, ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ ತಮ್ಮನ್ನ.
Okay sir, okay.
Halsur police station ಈಗ.
Okay, Nagaraj ಅಂತ ನಿಮ್ಮ ಜೊತೆ ಮಾತಾಡ್ತಿರೋದು.
ಹಾಂ, ಸರಿ ಸರ್, ಓಕೆ. ಏನಿದ್ರು ಕಾಲ್ ಮಾಡಿ ಸರ್.
ಅಲ್ಲ, ಎಲ್ಲ ಸರ್ಟಿಫಿಕೇಟ್ ಎಲ್ಲ ಇದೆಯಾ? ಇದನ್ನ ಸಮಸ್ಯೆ ಆಗಲ್ಲ ತಾನೇ?
ಎಲ್ಲ F S S I licence ಏನು ಬೇಕು, ಜಿ ಎಸ್ ಟಿ.
ಹಾಂ, ಎಲ್ಲ ಇದೆಯಾ ಸರ್?
ಹಾಂ.
ಓಕೆ ಓಕೆ, ಅದಕ್ಕೆ ಕೇಳಿದೆ. ಒಟ್ನಲ್ಲಿ ಇಲ್ಲಿ ಪಾಕೆಟ್ ನೋಡಿದ ಇದ್ರ ಮೇಲೆ ಏನು ಇರ್ಲಿಲ್ವಲ್ಲ?
ಹಾಂ ಸರ್. ಎಲ್ಲ ಇದೆಯಲ್ಲ ಸರ್, ಅದ್ರ ಎಫ್ ಎಸ್ ಎಸ್ ಇದೆಯಲ್ಲ ನೋಡಿ.
ಇಲ್ಲ ಇಲ್ಲ, ಏನೂ ಇಲ್ಲ ಸರ್, ಏನು ಪ್ರಿಂಟೆಡ್ ಏನೂ ಇಲ್ಲ ಇಲ್ಲಿ. ಬರೀ ನಿಮ್ಮ
F S S I number ಇದೆ ಸರ್, F S S I number ಇದೆ ನೋಡಿ.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಬೇಕಾದ್ರೆ ಫೋಟೋ ಕಳಿಸ್ತೀನಿ ನೋಡಿ. ಬರೀ ನಿಮ್ಮ ಅಡ್ರೆಸ್ ಇದೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಹಾಂ. ಹಾಂ sir. F S S I number ಮೇಲ್ಗಡೆ ಇದೆ.
ಮತ್ತೆ ಬ್ರ್ಯಾಂಚ್ ಕೋಡು, ಮತ್ತೆ ಯಾವುದೇ ರೀತಿ ಇಲ್ಲ. ಫೆಬ್ರವರಿ ಇಪ್ಪತ್ತೆಂಟು ಅಂತಿದೆ ಇವತ್ತಿನ ತಗೊಂಡಿರೋದು.
ಹಾಂ ಹಾಂ.
ಇವತ್ತು ಫೆಬ್ರವರಿ ಇಪ್ಪತ್ತೆಂಟಾ?
ಹಲಸೂರು ಪೊಲೀಸ್ ಸ್ಟೇಷನ್ ಈಗ.
ಹಾಂ sir.
ಇವತ್ತು ಇಪ್ಪತ್ತೆಂಟಲ್ಲ, ಅಷ್ಟೇ ಇರೋದು, ಇನ್ನೇನು ಇಲ್ಲ. ಇಪ್ಪತ್ ಇಪ್ಪತ್ತೆರಡು.
Sir, F S S I code number, F S S I code number ಅದ್ರ ಮೇಲೆ ಇದೆ ನೋಡಿ ಸರ್.
ಇಲ್ಲ ಇಲ್ಲ, ಕಳಿಸ್ತೀನಿ ಬೇಕಾದ್ರೆ ನಿಮ್ಗೆ ವಾಟ್ಸಪ್ ಮಾಡ್ತೀನಿ ನೋಡಿ.
ನೋಡಿ ಸರ್, ನೀವು ಸರ್ ನೀವು ಸರಿ ನೋಡಿ.
ಇಲ್ಲ ಇಲ್ಲ ಇಲ್ಲ, ಕಳಿಸ್ತೀನಿ ನೋಡಿ. ಅದಕ್ಕೇನೆ ಏನು ಸಮಸ್ಯೆ ಇಲ್ಲ ತಾನೇ ಒಟ್ಟಿನಲ್ಲಿ ಸೇಲ್ ಮಾಡೋಕ್ಕೆ?
ಏನು ಸಮಸ್ಯೆ ಎಂಥದ್ದಿಲ್ಲ ಸರ್, ಹದಿನೈದು ವರ್ಷದಿಂದ ಮಾಡ್ತಿದ್ದಾರೆ ಸರ್.
ಹೌದಾ?
ಹ್ಞೂ.
ತಮ್ಮ ಹೆಸರು?
ಗಿರೀಶ್ ಅಂತ.
ಹಾಂ, ಗಿರೀಶ್ ಅವರೇ. ಓಕೆ, ಪಿಕಲ್ಸ್ ಅವರು.
ಹಾಂ.
Okay, thank you thank you.
Okay.